ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season 12ರ ಫೈನಲ್ಗೆ ಡೇಟ್ ಫಿಕ್ಸ್ ಆದ ನಂತರ ಇದೀಗ ಬಿಗ್ ಬಾಸ್ ಮನೆಯ ಒಳಗಡೆ ಯಾವುದೂ ಸರಿ ಇಲ್ಲ. ಯಾಕಂದರೆ ಯಾವಾಗ ಬೇಕಾದರೂ ಕೂಡ 6 ಸ್ಪರ್ಧೆಗಳಲ್ಲಿ ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಮಿಡ್ ಡೇ ಎಲಿಮಿನೇಷನ್ ಆಗಿ ಹೊರಗೆ ಬರುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಮತ್ತು ಅದು ಈ ಸಂಜೆ 6 ಗಂಟೆ ನಂತರ ಯಾವ ಬೇಕಾದರೂ ಕೂಡ ಬಿಗ್ ಬಾಸ್ ಮನೆಯ ಬಾಗಿಲು ಒಬ್ಬ ಸ್ಪರ್ಧಿಗೆ ಓಪನ್ ಆಗಬಹುದು. ಇದರ ಮೊದಲ ಹಂತವಾಗಿ ಬಿಗ್ ಬಾಸ್ ತಂಡ ಕೂಡ ಮನೆಯ ಒಳಗಡೆ ಇರುವಂಥ 7 ಸದಸ್ಯರಿಗೆ ನಿಮ್ಮ ಒಂದು ಬೇಡಿಕೆಯನ್ನು ಹೇಳಿದ್ರೆ ನಾವು ಅದನ್ನು ಈಡೇರಿಸುವ ಪ್ರಯತ್ನವನ್ನು ಮಾಡ್ತೇವೆ ಎನ್ನುವಂಥ ಮಾತನ್ನು ಹೇಳಿದಾಗ ಬಿಗ್ ಬಾಸ್ ನೆಚ್ಚಿನ ಸ್ಪರ್ಧಿಯಾಗಿರುವಂಥ ಗಿಲ್ಲಿ ಹೇಳಿದಂಥ ಮಾತು, ಅವನಿಗೆ ಆದಂಥ ಒಂದು ಬಯಕೆ, ಅವನು ಏನನ್ನ ಬೇಡ್ಕೊಂಡ ಅದು ಈಗ ಬಿಗ್ ಬಾಸ್ಗೆ ಸ್ವಲ್ಪ ತಲೆನೋವಾಗಿ ಪರಿಣಮಿಸುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಮತ್ತು ಗಿಲ್ಲಿ ಕೇಳಿದಂಥ ಆಸೆಯನ್ನ ಬಿಗ್ ಬಾಸ್ ಈಡೇರಿಸುತ್ತಾ, ಜೊತೆಗೆ ಬಿಗ್ ಬಾಸ್ನ ಇತರ ಸ್ಪರ್ಧಿಗಳು ಯಾವೆಲ್ಲ ವಿಚಿತ್ರವಾದಂಥ ಬೇಡಿಕೆಯನ್ನು ಇಟ್ಟಿದ್ದಾರೆ ಮತ್ತು ಕೆಲವರು ಹೇಳ್ತಾರಲ್ಲ ಬಕೆಟ್ ಹಿಡಿಯುವಂಥ ಕೆಲಸ ಏನಾದ್ರು ಮಾಡಿದ್ರೆ, ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಹೇಳ್ತಕ್ಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿದ್ರೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 12ರ ಫೈನಲ್ಗೆ ಕ್ಷಣಗಳನ್ನೇ ಇನ್ನು ಕೇವಲ 4-5 ದಿನ ಅಷ್ಟೇ ಬಾಕಿ ಇದೆ. ರವಿವಾರ ಜನವರಿ 18 ರಾತ್ರಿ 11 ಗಂಟೆ ಸುಮಾರಿಗೆ ಬಿಗ್ ಬಾಸ್ ವಿನ್ನರ್ ಯಾರಾಗ್ತಾರೆ ಅನ್ನೋದು ಕೂಡ ರಿವೀಲ್ ಆಗುತ್ತೆ. ಅದರ ಮೊದಲು ಬಿಗ್ ಬಾಸ್ ತಂಡ ಕೂಡ ಅಲ್ಲಿರುವಂಥ 7 ಸ್ಪರ್ಧಿಗಳಿಗೆ ಒಂದು ಅವಕಾಶವನ್ನು ಕೊಟ್ಟಿತ್ತು. ನಿಮ್ದೇನಾದರೂ ಆಸೆ ಇದ್ರೆ ಅದನ್ನು ಹೇಳಿ, ನಾವು ಅದನ್ನು ಈಡೇರಿಸುವಂಥ ಪ್ರಯತ್ನವನ್ನು ಮಾಡ್ತೇವೆ. ಅದಕ್ಕೊಂದು ಚಿಕ್ಕ ಟಾಸ್ಕನ್ನು ಕೂಡ ಕೊಟ್ಟಿತ್ತು. ಒಂದು ಲೆಟ್ರಲ್ಲಿ ಹೀಗೆ ಬರೆದು ಹಾಕಿ ಆ ಲೆಟ್ರನ್ನು ಒಂದು ಕವರ್ ಒಳಗೆ ಹಾಕಿಡಬೇಕು. ಜೊತೆಗೆ ನೀವು ಒಂದು ಕೀಯನ್ನು, ಕೀಲಿ ಕೈಯನ್ನು ಹಾಕಿ ಆ ಬೀಗವನ್ನು ಒಂದು ರಾಡಿಗೆ ಸಿಕ್ಕಿಸಿ ಅದನ್ನು ಕೀಯನ್ನು ನೀವು ಆ ಸ್ವಿಮ್ಮಿಂಗ್ ಪೂಲಲ್ಲಿ ಎಸಿಬೇಕು. ಹೀಗೆ ಎಸೆದಂಥ 7 ಕೀಯಲ್ಲಿ ಯಾವ 2 ಕೀಯನ್ನು ಎತ್ಕೊಂಡು ಅವರ ಒಂದು ಓಪನ್ ಮಾಡಿ ಆ ಒಂದು 2 ಅಭ್ಯರ್ಥಿಗಳ ಒಂದು ಬೇಡಿಕೆಯನ್ನು ಈಡೇರಿಸುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಅದು ಕೂಡ ಇವತ್ತಿನ ಎಪಿಸೋಡ್ ಟೆಲಿಕಾಸ್ಟ್ ಆಗ್ಬೋದು. ಹಾಗಾದರೆ ಯಾವ್ಯಾವ ಸ್ಪರ್ಧಿಗಳು ಏನೆಲ್ಲ ಬೇಡಿಕೆ ಇಟ್ಟರು, ಅಲ್ಲಿ ಎಲ್ಲ ಸ್ಪರ್ಧಿಗಳನ್ನ ಬೈಕ್ಗಳನ್ನ ಈಡೇರಿಸಬೇಕಾದ್ರೆ ಒಂದು ತಿಂಗಳು ಬೇಕಾಗುತ್ತೆ. ಹಾಗಾಗಿ ಒಬ್ಬರದು ಅಥವಾ ಇಬ್ಬರ ಸ್ಪರ್ಧಿಗಳ ಬೈಕನ್ನು ಈಡೇರಿಸುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಯಾವ ಕೀ ಸಿಗತ್ತಲ್ಲ ಆಗ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಫಸ್ಟ್ ಸಿಕ್ಕಂತ 2 ಕೀಯನ್ನು ಓಪನ್ ಮಾಡಿದಾಗ ಆ ಕೀಯ ಯಾರಿಗೆ ಸಂಬಂಧಪಟ್ಟಿದ್ದು ಎನ್ನುವುದರ ಮುಖಾಂತರ ಆ 2 ಸ್ಪರ್ಧಿಗಳ ಬಯಕೆಯನ್ನು ಈಡೇರಿಸುವಂಥ ಸಾಧ್ಯತೆ ಕೂಡ ಇದೆ. ಇದರಲ್ಲಿ ಮುಖ್ಯವಾಗಿ ನಾನು ಗಿಲ್ಲಿಯವರು ಏನು ಹೇಳಿದ್ರು ಅದನ್ನೇ ಮೊದಲು ಹೇಳ್ತೇನೆ. ಯಾಕಂದ್ರೆ ಗಿಲ್ಲಿಯವರು ಹೇಳಿದಂಥ ಮಾತಿದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ. ಕೆಲವೊಬ್ರು ಬಕೆಟ್ ಇಡುವಂಥ ಕೆಲಸ ಮಾಡಿದ್ರು, ಆದರೆ ಗಿಲ್ಲಿ ಅವರು ನೇರ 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 ದಿಟ್ಟ ನಿರಂತರ, ಅವರು ಯಾವತ್ತೂ ನಿರಂತರವೇ. ಅವರು ಹೇಳಿದಂಥ ಬಯಕೆ ಗಿಲ್ಲಿ ಅವರು ಹೇಳ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಸಿನಿಮಾ ನೋಡುವಂಥ ಅವಕಾಶ ಇದೆ. ಯಾವ ಸಿನಿಮಾ ಆದ್ರೂ ತೊಂದರೆ ಇಲ್ಲ. ಅಂದ್ರೆ ರಾಜನ್ ತರ ಕೂತ್ಕೊಂಡು ಸಿನಿಮಾ ನೋಡ್ಬೇಕು. ಅಲ್ಲಿ ಗಾರ್ಡನ್ ಏರಿಯಾದಲ್ಲಿ ಕೂತ್ಕೊಂಡು ಸೋಫಾದ ಮೇಲೆ ಕೂತ್ಕೊಂಡು ಒಂದು ಸಿನಿಮಾವನ್ನು ನೋಡಬೇಕು ಎನ್ನುವಂಥ ಆಸೆ. ಇದು ಸಹಜ.
ಇದರಲ್ಲಿ ಏನೂ ತಾರತಮ್ಯ ಇಲ್ಲ, ಇದು ಒಬ್ಬ ಮನುಷ್ಯನೇ ಇರಬೇಕಂತ ಒಂದು ಸಹಜ ಗುಣ. ಎರಡನೇದಾಗಿ, ಬಿಗ್ ಬಾಸ್ ಮನೆಯ ಒಳಗಡೆ 110 ದಿನ ಇದೆ, 110 ದಿನ ಒಬ್ರು ಕಾಲ ಕಳೆದಿದ್ದಾರೆ ಅನ್ನುವಂಥ ಒಂದು ವಿಚಾರವಾಗಿ ಒಂದು ಸಂಬಂಧ ಬೆಸ್ತಿರುತ್ತೆ. ಹಾಗಾಗಿ ಅಲ್ಲಿ ಏನೇನು ಕಾಣುತ್ತೆ, ಅಲ್ಲಿ ಒಂದು ಚಿಕ್ಕ ಗಿಡ ಇದೆ, ಅಲ್ಲಿ ಹಕ್ಕಿ ಕೂಗಾಡುತ್ತೆ, ಇಲ್ಲೊಂದು ಚೇರ್ ಇರುತ್ತೆ, ಅಲ್ಲಿ ಕೂತ್ಕೊಳ್ಬೇಕು, ಅಲ್ಲಿ ಇದ್ದಂತ. ಯಾಕಂದ್ರೆ ನೀವು ಒಂದು ಮನೇಲಿ ಇದ್ಕೊಂಡು ಮೊಬೈಲ್ ಯೂಸ್ ಮಾಡ್ಕೊಂಡು ಅಕ್ಕಪಕ್ಕ ಮನೆಗೆ ಹೋಗುದು ಅಷ್ಟು ಸಂಬಂಧ ಬೆಳೆಯಲ್ಲ. ಆದ್ರೆ ಏನೂ ಇಲ್ಲದೆ ಒಂದು ಮನೆಯನ್ನೇ ನೆಚ್ಕೊಂಡು ಅದನ್ನೇ ಸ್ವರ್ಗ ಎಂದು ಇಟ್ಕೊಂಡು ಅಥವಾ ಅದನ್ನೇ ನೆನೆಸ್ಕೊಂಡು ಅಲ್ಲಿ ಇರುವುದು, ಅಲ್ಲಿ ಜೀವನ ಮಾಡೋದು ಇದೆಯಲ್ಲ, ಅದು ಆಕ್ಚುಲಿ ಆ ಮನೆ ಜೊತೆಗೆ ಅತ್ಯಂತ ದೊಡ್ಡ ಸಂಬಂಧ ಇರುತ್ತೆ. ಹಾಗಾಗಿ ಮನೆಯ ಮುಂದೆ ಒಂದು ಆನೆ ಇರುತ್ತೆ, ಆನೆಯ ಮುಂದೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಬೇಕು. ನಟರಾಜ ಗಿಲ್ಲಿ ನಟರಾಜ ಆನೆಯ ರಾಜನಾಗ ಗಜರಾಜನಾಗ್ಬೇಕನ್ನುವಂಥ ಆಸೆ. ನಟರಾಜ ಇದ್ದ, ಈಗ ಗಜರಾಜ ಆಗ್ಬೇಕನ್ನುವಂಥ ಆಸೆ ನಟರಾಜ ನಟ ಗಿಲ್ಲಿಗಿದೆ. ಅದು ಕೂಡ ಕ್ಯೂಟ್ ಅನ್ಸುತ್ತೆ. ಹಾಗಿರ್ಬೇಕು, ಸಿಂಪಲ್ ಜೀವನ ಇರಬೇಕು. ಏನೋ ಆಯ್ತು ಅಂದ್ಕೊಳ್ಳಿ, ಏನೋ ಕೇಳಬೇಕು, ಬೆಂಚ್ ಕಾರಲ್ಲಿ ಕೂತ್ಕೊಳ್ಬೇಕು ಅನ್ನೋದು ಕೇಳಿಲ್ಲ, ಆನೆಯ ಮೇಲೆ ಕೂತ್ಕೊಳ್ಬೇಕು ಅನ್ನುವಂಥ ಒಂದು ಆಸೆಯನ್ನು ಕೇಳಿದ್ದಾರೆ. ಜೊತೆಗೆ ನನ್ನ ಇಲ್ಲಿಯ ತನಕ ಕರ್ಕೊ ಬಂದಂಥ ನಲ್ಲಿ ಮೂಳೆಯ ಒಂದು ಇದೆಯಲ್ಲ, ಹಾಗಾಗಿ ನನಗೆ ನಲ್ಲಿ ಮೂಳೆಯ ಊಟ ಅಂದ್ರೆ ತುಂಬಾ ಇಷ್ಟ. ನಲ್ಲಿ ಮೂಳೆಯ ಊಟ ಕೂಡ ಹೊಟ್ಟೆ ತುಂಬ ಊಟ ಮಾಡ್ತೇನೆ. ಜೊತೆಗೆ ಒಂದು ಗಂಟೆ ಕಾಲ ನಾನು ಮಲಗ್ತೇನೆ. ಜೊತೆಗೆ ಕಂಡೀಷನ್ ಸಪ್ಲೈ, ಇಲ್ಲಿ ನಾಯಿ ಬೊಗಳುವ ಸೌಂಡನ್ನು ಹಾಕಬಾರ್ದು. ಯಾರಾದರೂ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ರಾತ್ರಿ ಬಿಟ್ಟು ನಾರ್ಮಲ್ ಮಿಡ್ ಡೇ ಅಲ್ಲಿ ಊಟ ಗೀಟ ಮಾಡ್ಕೊಂಡು ನಿದ್ದೆ ಬಂತಾರೆ ಮಲಗಿಬಿಟ್ರೆ ಒಂದು ಸೌಂಡ್ ಹಾಕ್ಬಿಡ್ತಾರೆ, ಬೌ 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 ಅಂತ ಹಾಕ್ತಾರೆ. ಈ ಸಲ ಸ್ವಲ್ಪ ಚೆನ್ನಾಗಿದೆ. ಬೇರೆ ಬೇರೆ ಸಲ ಎದ್ದೇಳ್ರು ಎದ್ದೇಳು ಮಂಜುನಾಥ ಸಾಂಗನ್ನು ಹಾಕ್ತಿದ್ರು. ಹಾಗಾಗಿ 3 ಕಂಡೀಷನ್ ಬಿಗ್ ಬಾಸ್ ಮನೆಯಲ್ಲಿ: ಒಂದು ಒಳ್ಳೆ ಸಿನಿಮಾ ನೋಡಬೇಕು, ಆನೆ ಮೇಲೆ ಕೂತ್ಕೊಳ್ಬೇಕು, ನಲ್ಲಿ ಮೂಳೆ ಊಟ ಮಾಡಬೇಕು, ಜೊತೆಗೆ ಒಂದು ಅರ್ಧ ಒಂದು ಗಂಟೆ ಹೊಟ್ಟೆ ಕಣ್ಮುಚ್ಚಿ ನಿದ್ರೆ ಮಾಡಬೇಕು, ಜೊತೆಗೆ ಯಾವುದೇ ಕಾರಣಕ್ಕೂ ನಾಯಿ ಬೊಗಳೋ ಸೌಂಡನ್ನು ಹಾಕಬಾರ್ದು. ಇದನ್ನು ನೋಡಿದ್ರೆ ಸಾಕಾಗುತ್ತೆ, ಕಣ್ಣು ಮುಚ್ಕೊಂಡು ಬಿಗ್ ಬಾಸ್ ಆ ವೀಕ್ಷಕರು ಗಿಲ್ಲಿಗೆ ಓಟ್ ಹಾಕ್ತಾರೆ. ಇದು ಒಬ್ಬ ನೆಚ್ಚಿನ ಸ್ಪರ್ಧಿಗೆ, ಒಬ್ಬ ಗ್ರೌಂಡ್ ಲೆವೆಲ್ ಒಬ್ಬ ಮನುಷ್ಯನಿಗೆ ಇರಬೇಕಂತ ಒಂದು ಕ್ವಾಲಿಟಿ. ಹಾಗಾಗಿ ಬಿಗ್ ಬಾಸ್ ಅನ್ನ ಗಿಲ್ಲಿ ಗೆಲ್ತಾರೆ. ಮತ್ತು ಇಂಥ ಒಂದು ಇದು ಶಾಕ್ ಯಾಕಾಯ್ತಂದ್ರೆ ಏನೇನೋ ಕೇಳ್ಬೋದೇನೋ ಅಂತ ಆಸೆ ಇರುತ್ತೆ. ಇವರ ಚಿಕ್ಕ ಆಸೆ, ಒಬ್ಬ ಅರ್ಧ ಗಂಟೆ ಒಂದು ಗಂಟೆ ಮಲ್ಲಿಗೆ ಬಿಗ್ ಬಾಸ್ ಕೊಡಲ್ಲ ಅಂದ್ರೆ ಇದು ಯಾವ ಲೆಕ್ಕ? ಕೊಡಬಹುದು, ನಲ್ಲಿ ಮೂಳೆ ಊಟ ತಂದು ಕೊಡ್ಬೋದು, ಆನೆ ಮೇಲೆ ಕುತ್ಕಪ್ಪ ಒಂದಲ್ಲ ಅರ್ಧ ಗಂಟೆ ರಾತ್ರಿ ಪೂರ್ತಿ ಕುತ್ಕೊನ್ಬಹುದು. ಹೀಗಾಗಿ ಇದು ಸಿಂಪಲ್ ಆಸೆ. ಇದನ್ನ ಕೀ ಸಿಕ್ಕರೆ ಇದನ್ನ ಸ್ಪಷ್ಟವಾಗಿ ಬಿಗ್ ಬಾಸ್ ಯಾವುದೇ ಖರ್ಚಿಲ್ಲದೆ, ಖರ್ಚು ದುಂದು ವೆಚ್ಚ ಇಲ್ಲದೆ ಅದನ್ನು ಈಡೇರಿಸಬಹುದು. ಇನ್ನು ಬೇರೆಯವರು ನನಗೆ ಹೇಳಲಿಕ್ಕೆ ಸ್ವಲ್ಪ ಬೇಸರ ಆಗುತ್ತೆ ಅಂತ ಅದೊಂದು ಕೇಳಿದ್ದಾರೆ, ಆದರೂ ಹೇಳಲೇಬೇಕಲ್ಲ, ಹೇಳ್ತೇನೆ. ರಘು ಅವರು ಸಿಂಪಲ್, ಅದು ಒಂದು ನನಗೆ ಇಷ್ಟ ಆಗಿಲ್ಲ. ರಘು ಅವರ ಒಂದಂದ್ರೆ ಒಂದು ಫಿಲ್ಮ್ ನೋಡಬೇಕು, ಒಂದು ಎಸ್ ಅಫ್ಕೋರ್ಸ್ ಸಿನಿಮಾ ನೋಡಬೇಕು, ಓಕೆ. ಆದರೆ ಸುದೀಪ್ ಅವರು ಸಿನಿಮಾ ತೋರಿಸಿದ್ರೆ ಸ್ವಲ್ಪ ಖುಷಿ ಆಗುತ್ತೆ ಅನ್ನುವಂಥ ಮಾತು ಹೇಳಿದ್ರೆ ಅದು ಅವರ ವಿಚಾರ, ಅದು ವೀಕ್ಷಕರು ಕೂಡ ಅದು ಅದ್ರ ಬಗ್ಗೆ ಒಂದು ಕ್ವಶನ್ ಮಾರ್ಕ್ ಇರುತ್ತೆ, ಯಾಕೆ ಸುದೀಪ್ ಅವರ ವಿಷಯವನ್ನು ಹೇಳಿದ್ರು ಅನ್ನುವಂಥ ವಿಚಾರಕ್ಕಾಗಿ. ಜೊತೆಗೆ ಮತ್ತೊಂದು ಅಂದ್ರೆ ಅವರಿಗೆ ಹೆಂಡತಿ ಮಕ್ಕಳು ಅಂದ್ರೆ ಫ್ಯಾಮಿಲಿ ಮ್ಯಾನ್ ಅಲ್ಲ, ಹಾಗಾಗಿ ನನ್ನ ಮಕ್ಕಳ ಜೊತೆ ಸ್ವಿಮ್ಮಿಂಗ್ ಪೂಲ್ ಆಟ ಆಡ್ಬೇಕಂತಿದೆಯಲ್ಲ, ಅದು ಖುಷಿ ಕೊಡುವಂಥ ವಿಚಾರ. ಯಾಕಂದ್ರೆ ಇದು ಒಂದು ಮನೆ ಆಗಿರುತ್ತೆ, ಅಲ್ಲಿ ಒಂದು ಮಕ್ಕಳ ಜೊತೆ ಸ್ವಿಮ್ಮಿಂಗ್ ಪೂಲ್ ಈಜಾಡೋದು ತುಂಬಾ ಖುಷಿಯಿಂದ ಗಂಟೆಗಟ್ಟಲೆ ಈಜಾಡೋದು ಇದೆಯಲ್ಲ, ಸ್ವಿಮ್ ಮಾಡೋದು, ಅದು ತುಂಬಾ ಖುಷಿ ವಿಚಾರ. ಅದು ಕೂಡ ಕೇಳಬಹುದು. ಮತ್ತೆ ಮೂರನೇದಾಗಿ ಅವರು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾರಂತೆ, ಅದಕ್ಕೂ ಕೂಡ ಸುದೀಪ್ ಅವರು ಹಾಗೆ ಹೀಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೇವೆ ಎನ್ನುವಂಥ ಮಾತನ್ನು ಕೊಟ್ಟು ಹೇಳಿದ್ರೆ ಅದನ್ನು ಕೂಡ ಒಪ್ಪಬಹುದು. ಒಂದು ಸುದೀಪ್ ಅವರು ಸಿನಿಮಾನೇ ತೋರಿಸಬೇಕು ಅಥವಾ ತೋರಿಸಿ ಒಳ್ಳೇದು ಎನ್ನುವುದನ್ನು ಬಿಟ್ಟು ತುಂಬಾ ಚೆನ್ನಾಗಿದೆ. ಇನ್ನು ರಕ್ಷಿತಾ ಶೆಟ್ಟಿ ಅವರು ಅದೇ ಹೇಳಿದ್ನಲ್ಲ, ಗಿಲ್ಲಿ ಅವರ ನಂತರ ಯಾಕೆ ರಕ್ಷಿತಾ ಶೆಟ್ಟಿ ಅವರು ಯಾಕೆ ಓಟ್ ಬರುತ್ತಂದ್ರೆ ಅದೇ ಒಂದು ಕಾರಣಕ್ಕಾಗಿ. ರಕ್ಷಿತಾ ಶೆಟ್ಟಿ ಅವರು ಕೇಳಿದಂತ ಮಾತಿದೆಯಲ್ಲ, ಮತ್ತು ಮಂಗಳೂರವರು ಯಾಕೆ ಓಟ್ ಹಾಕ್ತಾರೆ ಅಂದ್ರೆ ಇದು ಒಂದು ಕಾರಣ. ಅವ್ರು ಹೇಳ್ತಾರೆ ಮೀನುಗಾರರ ಕಷ್ಟ ತೋರಿಸ್ತಿದ್ದಿಲ್ಲ, ಅವ್ರ ಜೊತೆ ಇಲ್ಲಿ ಬರಬೇಕು, ಅವರು ಕೂಡ ತಮ್ಮ ಕಷ್ಟವನ್ನು ಹೇಳ್ಕೊಳ್ಬೇಕು, ಅವ್ರು ಇಲ್ಲಿ ಬಂದ್ರೆ ನಂಗೆ ಖುಷಿ ಆಗುತ್ತೆ, ಅವ್ರ ಕಷ್ಟವನ್ನು ಇಡೀ ನಮ್ಮ ಕರ್ನಾಟಕ ಜನತೆ ಹೇಳ್ಕೊಟ್ರೆ ಖುಷಿ ಆಗುತ್ತೆ. ಮೀನುಗಾರರ ಕಷ್ಟದ ಒಂದು ರಿಪ್ರೆಸೆಂಟೇಟಿವ್ ಆಗಿ ಅವರ ಪ್ರತಿನಿಧಿಯಾಗಿ ಇಲ್ಲಿ ಬಂದು ಅವರು ತಮ್ಮ ಒಂದು ಆಸೆ, ತಮ್ಮ ಕಷ್ಟವನ್ನು ಹೇಳ್ಕೊಂಡ್ರೆ ಅದು ನಂಗೆ ಖುಷಿ ಆಗುತ್ತೆ, ಅದು ನನಗೆ ಆಸೆ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮತ್ತು ಜೊತೆಗೆ ಇಲ್ಲೊಂದು ಡ್ರಾಮಾ ಆಡಿದ್ರೆ ಚೆನ್ನಾಗಿರುತ್ತೆ. ಆಕ್ಚುಲಿ ಬಿಗ್ ಬಾಸ್ ಒಳಗಡೆ ಡ್ರಾಮಾನೇ ಆಡ್ತಾರೆ ತುಂಬಾ ಜನ, ಅದನ್ನ ನೇರವಾಗಿ ಅವ್ರು ನೋಡ್ಲಿಕ್ಕಾಗಿಲ್ಲ, ಯಾಕಂದ್ರೆ ಟಾಸ್ಕ್ ಬಿಜಿ ಇರ್ತಾರೆ. ಹಾಗಾಗಿ ಒಂದ್ಸಲ ಅದನ್ನೇ KV ಮುಖಾಂತರ VT ಮುಖಾಂತರ ಹಾಕಿದ್ರೆ ಅದು ನಾಟಕ ಆಗುತ್ತೆ. ಆದ್ರೆ ಅವರ ಆಸೆ ಚೆನ್ನಾಗಿದೆ, ಒಂದು ಡ್ರಾಮಾ ಅಂದ್ರೆ ನಮ್ಮ ಮೂಲ ಕಲೆಯನ್ನ ಒಂದ್ಸಲ ನೋಡ್ಬೇಕು, ಚಿಕ್ಕ ಒಂದು ಡ್ರಾಮಾ ಕೂಡ ಆಡುವಂತ ಚಾನ್ಸಸ್ ಇದೆ ಸಿಕ್ಕಿದ್ರೆ. ಇದು ಒಂದು ಕ್ಯೂಟ್ ಆದಂತ ಮತ್ತು ಅವರ ಹುಲಿ ಕುಣಿತ ಇದೆ, ಅದರ ಆ ಕುಣಿತ ಡಾನ್ಸ್ ಹಾಕಿ ನಾನು ಕೂಡ ಕುಣಿತೇನೆ ಅಂತ ಮೂರನೇ ಆಸೆಯನ್ನು ಕೂಡ ಹೇಳಿದ್ದಾರೆ. ಇನ್ನು ಅಶ್ವಿನಿ ಅವರ ವಿಚಾರಕ್ಕೆ ಬಂದಾಗ ಸ್ವಲ್ಪ ಬೇಸರ ಆಯಿತು. ಓಕೆ, ಅವರ ಆಸೆ ಒಂದೆರಡು ಓಕೆ, ಆದರೆ ಮೂರನೇದೇನು ಹೇಳ್ತೇನೆ, ಕನ್ನಡ ರಾಜ್ಯ ಕರವೇ ರಾಜ್ಯಾಧ್ಯಕ್ಷರಾಗಿರುವಂಥ ನಾರಾಯಣ ಗೌಡರು ಬಿಗ್ ಬಾಸ್ ಬರಬೇಕು ಮತ್ತು ಅವರ ಆಶೀರ್ವಾದನ ಪಡ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಹೇಳಿದರೆ ಅದು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಾಗ ಕೂಡ ಅವರು ಪಡ್ಕೊಳ್ಬಹುದು. ಆದರೂ ಕೂಡ ಕನ್ನಡ ರಕ್ಷಣಾ ವೇದಿಕೆ ಅಂತ ಬಂದಾಗ ನಾರಾಯಣ ಗೌಡರ ಒಂದು ಹೋರಾಟ, ಅವರ ವ್ಯಕ್ತಿತ್ವ ಎಲ್ಲರೂ ಕೂಡ ಗೌರವ ಕೊಡಲೇಬೇಕಾಗುತ್ತೆ. ಯಾಕಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಇಲ್ಲ ಅಂತಂದ್ರೆ ನಮ್ಮ ಮೇಲೆ ಹಿಂದಿ ಆಡಳಿತ, ಹಿಂದಿ ಹೇರಿಕೆ ಯಾವ ಲೆವೆಲ್ಗೆ ಆಡ್ಬೋದು, ಬಿಹಾರಿಗಳು, ಆಸಾಮಿಗಳು, ಬಾಂಗ್ಲಾಗಳು ಎಲ್ಲ ಬಂದ್ಕೊಂಡು ಇಲ್ಲಿ ಪಾನಿಪುರಿ ಗಿನಿಪುರಿ ಮಾರ್ಕೊಂಡು ಯಾವ ಲೆವೆಲ್ಗೆ ನಮ್ಗೆ ಆವಾಜ್ ಹಾಕ್ತಾರೆ, ಹಿಂದಿಲಿ ಮಾತಾಡ್ತಾರೆ, ಎಲ್ಲವೂ ಗೊತ್ತು. ಅದನ್ನ ಕಡಿವಾಣ ಹಾಕುವಲ್ಲಿ ತುಂಬಾ ಪ್ರಯತ್ನ ಪಟ್ಟವರು ಮತ್ತು ಕನ್ನಡದ ವಿರುದ್ಧ ಯಾವುದೇ ಕೂಡ ಹೇರಿಕೆ ಆಗಬಾರ್ದು ಅನ್ನುವಂಥ ಪ್ರತಿಯೊಂದು ಜಾಬಲ್ಲಿ ಆಗಿರ್ಬೋದು ಎಲ್ಲ ಕೂಡ ಅವರ ಪ್ರಯತ್ನ ತುಂಬಾ ಮುಖ್ಯ. ಹಾಗಾಗಿ ಅವರ ಆಶೀರ್ವಾದ ಬೇಕಿರುವಂತ ಹೋರಾಟಗಾರ್ತಿಯ ಒಂದು ವಿಷಯ ಓಕೆ, ಬಟ್ ಹೊರಗಡೆ ಬಂದಾಗಲೂ ಕೂಡ ಅದನ್ನ ಹೇಳಬಹುದಿತ್ತು, ಅದು ದೊಡ್ಡದಲ್ಲ, ಯಾಕಂದ್ರೆ ಅಕ್ಕಪಕ್ಕ ಇರುತ್ತೆ. ಅವರ ರಕ್ಷಣಾ ವೇದಿಕೆ ಬೆಂಗಳೂರು ನಮ್ಮ ಗಾಂಧಿನಗರದಲ್ಲಿ ಒಂದು ಇದೆ. ಜೊತೆಗೆ ಮನುಗೌಡ ಅಂತ ಅವರ ಒಬ್ಬರ ಆಪ್ತರಂತೆ, ಅವರು ಕೂಡ ಬಿಗ್ ಬಾಸ್ ಬಂದ್ರೆ ಚೆನ್ನಾಗಿರುತ್ತೆ ಎನ್ನುವಂತ ಮಾತನ್ನು ಕೂಡ ಹೇಳಿದರೆ ಅದು ಓಕೆ. ಜೊತೆಗೆ ಅಶ್ವಿನಿ ಗೌಡ ಅವರ ತಂದೆಯ ಒಂದು ಪೂಜೆ ಇದೆ ಅಂತೆ, ಹಾಗಾಗಿ ಅವರ ಪೂಜೆಗೆ ಸುದೀಪ್ ಅವರಿಗೆ ಬಂದ್ರೆ ಒಳ್ಳೇದಾಗ್ತಿತ್ತು, ಒಳ್ಳೇದಾಗತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರೆ ಅದು ವೈಯಕ್ತಿಕ ವಿಚಾರವಾದ ಕಾರಣಕ್ಕಾಗಿ ಅವರು ರಕ್ಷಣಾ ವೇದಿಕೆಯಲ್ಲಿ ಗೌರವಾಧ್ಯಕ್ಷರಾದ ಕಾರಣಕ್ಕಾಗಿ ಸುದೀಪ್ ಅವರು ಯಾವ ಕರೆದು ಬರ್ತಾರೆ, ಅದು ದೊಡ್ಡ ವಿಷಯ ಅಲ್ಲ. ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಾಗಲೂ ಕೂಡ ಕರೆಯಬಹುದು. ಆದರೆ ಒಂದಿಲ್ಲ ಅಂದ್ರೆ ಅವರ ತಂದೆಯ ಮೇಲಿನ ಪ್ರೀತಿಯನ್ನು ಇದು ಎತ್ತಿ ಹೇಳುತ್ತೆ. ಮತ್ತು ತಂದೆ ಹಿಂದೆ ನಾನು ಬಂದಿದ್ದೇನೆ, ಇಲ್ಲೇ ತನಕ ಹೋರಾಟ, ಮತ್ತು ನಾನು ಏನೇ ಲೈಫಲ್ಲಿ ಡಿಸಿಷನ್ ತೆಗೆದುಕೊಂಡ್ರು ಕೂಡ ನನ್ನ ಒಂದು ಜರ್ನಿಯ ಹಿಂದೆ, ನನ್ನ ಒಂದು ಸ್ಥೈರ್ಯದ ಹಿಂದೆ ನಮ್ಮ ತಂದೆಯವರಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ತಂದೆಯವರನ್ನ ಸ್ವಲ್ಪ ಪೂಜ್ಯ ಭಾವನೆಯಿಂದ ಕಾರಣಕ್ಕಾಗಿ ಅವರು ಸುದೀಪ್ ಅವರು ಬರ್ಲಿಕ್ಕೆ ಹೇಳಿದ್ದಾರೆ. ಸುದೀಪ್ ಅವರು ಬಂದ್ರು ಓಕೆ, ಅಥವಾ ಬೇರೆ ಬೇರೆ ದೊಡ್ಡವರು ಬಂದ್ರು ಓಕೆ, ಯಾಕಂದ್ರೆ ಅವರ ತಂದೆಯ ಪೂಜೆ ಚೆನ್ನಾಗಾಗ್ಲಿ. ಇವೆಲ್ಲವನ್ನ ಬಿಟ್ಟು ನೋಡೋದಾದ್ರೆ ನನಗೆ ಇಷ್ಟ ಆಗಿದ್ದು ಗಿಲ್ಲಿ ಅವರ ಒಂದು ಆಸೆ ಚಿಕ್ಕದು, ನಿಮಗೆ ಮನಸ್ಸೆ ಮಾಡಿದ್ರೆ ಈಗಲೇ ಈಡೇರಿಸ್ಬೋದು, ಅವ್ರು ಏನು ಬೇಡ, ಟಾಸ್ಕೆ ಬೇಡ ಅನ್ಬೋದು. ಬಟ್ ರಕ್ಷಿತ್ ಶೆಟ್ಟಿ ಅವರ ಆಸೆ ಚೆನ್ನಾಗಿದೆ. ಆದರೆ ಅಲ್ಲಿಂದ ಇಲ್ಲಿ ಕರೆಸಬೇಕು, ಮೀನುಗಾರರವರು ಕರೆಸಬೇಕು, ಅವ್ರ ಹೇಳಿಕೆ ಪಡಿಬೇಕು, ಅವರ ಒಂದು ಕಷ್ಟ ಹೇಳಬೇಕು, ಜೊತೆಗೆ ಆ ಒಂದು ನಲಿಪಿಲಿ ಎನ್ನುವಂಥ ಒಂದು ಕುಣಿತ ಏನೋ ಹೇಳಿದ್ದಾರೆ, ಅದನ್ನು ಕೂಡ ಕುಣಿಸಬೇಕು. ಓಕೆ, ಟೈಮ್ ತಗೊಳುತ್ತೆ. ಆದರೆ ಇಲ್ಲಿ ಅಚ್ಚರಿ ಮೂಡಿಸುವಂಥದ್ದು ಗಿಲ್ಲಿಯವರು ಬಯಸಿದಂಥ ಒಂದು ಬಯಕೆ, ಅದನ್ನು ಬಿಗ್ ಬಾಸ್ ಈಡೇರಿಸ್ತಾ ಅಥವಾ ಕೀ ಯಾರ ಪರವಾಗಿ ಸಿಕ್ಕತ್ತೆ ಮತ್ತು ಕೆಲವೊಂದು ಕಂಟೆಸ್ಟೆಂಟ್ಗಳ ಆಸೆ ಕೂಡ ಮುಂದೆ ಹೇಳ್ಬೋದು. ಇವೆಲ್ಲ ಚೆನ್ನಾಗಿತ್ತು ನೋಡಲಿಕ್ಕೆ. ಬಿಗ್ ಬಾಸ್ ಸೀಸನ್ 12 ಫೈನಲ್ 18ಕ್ಕಾಗತ್ತೆ. ಇವೆಲ್ಲದ ನಂತರ ಒಂದು ರಿಸಲ್ಟ್ ಬರುತ್ತೆ, ಯಾರು ವಿನ್ ಆಗ್ತಾರಂತ. ವಿನ್ ಯಾರು ಬೇಕಾದ್ರೂ ಆಗಲಿ, ಅವ್ರಿಗೆ ಒಳ್ಳೇದಾಗಲಿ, ಬಿಗ್ ಬಾಸ್ 30ಕ್ಕೆ ಒಳ್ಳೇದಾಗಲಿ. ಆದಷ್ಟು ಬೇಗ ವೋಟ್ ಮಾಡಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.